ನನ್ನ ಹೆಸರು ದತ್ತಾತ್ರೇಯ ಪಂಪನಾಯಕ್ ಅಂತ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರವನು. ಒಂದು ಎರಡು ವರ್ಷದಿಂದ ಈ ಮಿರಾಕಲ್ ಮಾರ್ನಿಂಗ್ ವರ್ಕ್ಶಾಪ್ನ ಸಬ್ಸ್ಕ್ರಿಪ್ಷನ್ ತಗೊಂಡೆ. ಅದರ ಪರಿಣಾಮ ಎಷ್ಟು ಒಳ್ಳೆಯದಾಯಿತು ಅಂದರೆ, ನನ್ನ ಬಿಸ್ನೆಸ್ ಕೇವಲ ಲಕ್ಷಗಳಲ್ಲಿ ಟರ್ನ್ ಓವರ್ ಆಗ್ತಾ ಇರೋದು ಈಗ ಲಾಸ್ಟ್ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಮೂರು ಕೋಟಿ ಟರ್ನ್ ಓವರ್ ಆಯಿತು, because of my confidence. ಯಾಕಂದರೆ ಮಿರಾಕಲ್ ಮಾರ್ನಿಂಗ್ ವರ್ಕ್ಶಾಪಲ್ಲಿ ಅದು ಸಿಗುತ್ತೆ, ಅದು ಆ ಒಂದು ಆ ಒಂದು ಕ್ವಾಲಿಟಿ ಸಿಗುತ್ತೆ, ಒಂದು ಸ್ಟ್ರಾಂಗ್ ಡಿಸಿಷನ್ ತಗೊಳ್ಳುವಂಥ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಕ್ರಿಯೇಟ್ ಆಗುತ್ತೆ. ಅದ್ರ ಪರಿಣಾಮನೇ ಬಿಸ್ನೆಸ್ಸಲ್ಲಿ ಅಷ್ಟು ಒಳ್ಳೆ ರಿಸಲ್ಟ್ ಬಂತು. ಅತ್ಯಂತ ಪರಿಶುದ್ಧ ಶೇಂಗಾ ಎಣ್ಣೆ ಒಂದು ಪ್ರಾಡಕ್ಟ್ ಇಟ್ಕೊಂಡು ನಾನು ಈ ಬಿಸ್ನೆಸ್ಸಿಗೆ ಬಂದಿದ್ದು. ಇವತ್ತು ಸುಮಾರು ಹತ್ತು ಹಲವಾರು ಪ್ರಾಡಕ್ಟ್ಸ್ಗಳನ್ನ ನಾನು ಲಾಂಚ್ ಮಾಡಿದ್ದೀನಿ. ಈ ಕರ್ನಾಟಕ ರಾಜ್ಯದ ಏಳು ಜಿಲ್ಲೆಗಳಿಗೆ ನನ್ನ ಪ್ರಾಡಕ್ಟ್ ರೀಚ್ ಆಗಿದೆ. ಕರ್ನಾಟಕ ರಾಜ್ಯ ಅಷ್ಟು ಅಲ್ಲದೆ ಇಡೀ ಭಾರತ ದೇಶಕ್ಕೆ ನನ್ನ ಈ ಪ್ರಾಡಕ್ಟ್ನ ಸಪ್ಲೈ ಮಾಡಬೇಕು ಅನ್ನೋ ಗುರಿ ಇಟ್ಕೊಂಡಿದ್ದೀನಿ. ಆ ಗುರಿ ಪ್ರಕಾರ ಕೆಲಸ ಮಾಡ್ತಾ ಇದ್ದೀನಿ. ಆ ಅಷ್ಟು ಬೆಳವಣಿಗೆಗೆ ಕಾರಣವಾಗಿದ್ದು ಈ miracle morning workshop, Mahesh Shenoy sir ಅವರು ಕೊಟ್ಟಂಥ ಮಾರ್ಗದರ್ಶನ.